ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್ ಫ್ರೆಂಡ್ಸ್, ಅಜ್ಜಿ ಹೇಳಿದ ಕತೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ.
ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಪ್ರಾಮಾಣಿಕತೆ ಅನ್ನೋದು ನಾವೆಲ್ಲರೂ ಬೆಳೆಸ್ಕೊಂಡ್ರೆ ನಮ್ ಬೆಲೆಯೂ ಹೆಚ್ಚುತ್ತೆ, ಬದುಕಿಗೆ ಒಂದು ಅರ್ಥವೂ ಬರುತ್ತೆ. ಇವತ್ ನಮ್ಮ ಅಜ್ಜಿ ಪ್ರಾಮಾಣಿಕತೆ ಬಗ್ಗೆ ಒಂದು ಚಂದದ ಕಥೆಯನ್ನ ಹೇಳ್ತಾಳಂತೆ, ಬನ್ನಿ ಕೇಳ್ಕೊಂಡ್ ಬರೋಣ. ನಮ್ಗೆ ಊಟ ಕೊಡೋ ರೈತರು ಮತ್ತು ದೇಶ ಕಾಯೋ ಸೈನಿಕರು ಅಂದ್ರೆ ನಮ್ ಚಾರ್ಲಿಗೆ ತುಂಬಾ ಗೌರವ. ಯಾರಾದ್ರೂ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ವಾದಕ್ ನಿಲ್ತಾ ಇದ್ದ. ಆತಂಗೆ ನಾನು ಕೂಡ ದೇಶ ಸೇವೆ ಮಾಡ್ಬೇಕು ಅಂತ ಅನ್ನಿಸ್ತು. ಹೀಗಾಗಿ ಮಿಲಿಟರಿ ಅಂಕಲ್ ರಾಮುವಿನ ಬಳಿ ಹೋಗಿ ನಾನು ದೇಶ ಕಾಯೋಕೆ ಹೋಗ್ತೀನಿ ಅಂದ. ಆಗ ರಾಮು ಅಂಕಲ್, ನೋಡು ಚಾರ್ಲಿ, ನೀನಿನ್ನೂ ಚಿಕ್ಕೋನು, ದೊಡ್ಡೋನಾದ್ಮೇಲೆ ಹೋಗ್ಬೋದು. ನಿಂಗೆ ಸೇವೆ ಮಾಡ್ಬೇಕು ಅನಿಸಿದ್ರೆ ಯಾವ್ದಾದ್ರೂ ರೈತನ ಬಳಿ ಕೆಲಸ ಮಾಡು, ಅದು ಕೂಡ ಸೇವೆಯೇ ಎಂದ. ಸರಿ ಅಂತ ಚಾರ್ಲಿ ಆತನೂರಿಂದ ಸಾಕಷ್ಟು ದೂರವಿದ್ದ ಒಂದು ಊರಿಗೆ ಹೋದ. ಅಲ್ಲಿ ಒಬ್ಬ ರೈತನಿದ್ದ. ಆತನ ಬಳಿ ಸಾಕಷ್ಟು ಜಮೀನಿತ್ತು. ಆದ್ರೆ ಆತನೇ ಎಲ್ಲಾ ಕೆಲಸವನ್ನ ಮಾಡ್ತಾ ಇದ್ದ. ಸ್ವಲ್ಪ ವಯಸ್ಸು ಆಗಿದ್ರಿಂದ ಆತನಿಗೆ ಕೆಲಸ ಮಾಡೋದು ಕಷ್ಟ ಅಂತ ಅನ್ನಿಸ್ತು. ಅವನ ಬಳಿ ಚಾರ್ಲಿ ಕೆಲಸ ಕೇಳ್ದ. ನಾನು ಬಡವ ಎಂದ. ಸರಿ ಅಂತ ರೈತ ಆತನನ್ನ ತನ್ನ ಸೇವಕನಾಗಿ ಇಟ್ಕೊಂಡ. ಚಾರ್ಲಿ ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದ. ಹಗಲು ರಾತ್ರಿ ಅನ್ನದೆ ತೋಟ ಗದ್ದೆಯಲ್ಲಿ ಕಷ್ಟಪಟ್ಟು ದುಡಿತಿದ್ದ. ಕಷ್ಟಪಟ್ಟು ಏನೋ ದುಡಿತಾನೆ, ಆದ್ರೆ ನಿಯತ್ತು ಎಷ್ಟಿದೆ ಅನ್ನೋದು ನೋಡೋಣ ಅಂತ ರೈತಂಗೆ ಅನ್ನಿಸ್ತು. ಆದ್ರಿಂದ ಒಂದಿನ ರೈತ ಏನ್ ಮಾಡ್ದ ಗೊತ್ತಾ? ನೂರು ರೂಪಾಯಿಗಳ ನೋಟೊಂದನ್ನ ಅಂಗಳದಲ್ಲಿ ಎಸೆದು ಈತ ಏನ್ ಮಾಡ್ತಾನೆ ಅನ್ನೋದನ್ನ ಮರಿಯಲ್ಲಿ ನಿಂತು ನೋಡೋಕ್ ಶುರು ಮಾಡ್ದ. ಚಾರ್ಲಿ ಹೊಲದಿಂದ ಕೆಲಸ ಮುಗಿಸ್ಕೊಂಡ್ ಬರುವಾಗ ಆತನಿಗೆ ಆ ನೋಟು ಕಂಡಿತು. ಅದನ್ನ ಅವನು ಎತ್ಕೊಂಡ್ ಬಂದ. ರೈತನ ಬಳಿ ಬಂದು, ನನಗೆ ಇವತ್ತು ನೂರು ರೂಪಾಯಿ ಸಿಕ್ಕಿದೆ, ಬಹುಶಃ ನಿಮ್ಮದೇ ಇರ್ಬೇಕು, ತಗೊಳ್ಳಿ ಅಂದ. ಅದಾದ್ಮೇಲೆ ರೈತ ಆತನನ್ನ ಸಂಪೂರ್ಣವಾಗಿ ನಂಬೋಕೆ ಶುರು ಮಾಡ್ದ. ಹೀಗೆ ಒಂದೆರಡು ವರ್ಷ ಕಳೆಯಿತು. ಚಾರ್ಲಿಗೆ ಮನೆಗೆ ಹೋಗ್ಬೇಕು ಅನಿಸ್ತು. ಚಾರ್ಲಿ ರೈತನ ಬಳಿ ಹೋಗಿ, ಸ್ವಾಮಿ, ನನಗೆ ನನ್ನ ಮನೆ ನೆನಪಾಗಿದೆ, ಅಲ್ಲಿ ಹೋಗಿ ಬರ್ತೇನೆ, ಹಾಗಾಗಿ ನನ್ನ ಸಂಬಳ ಕೊಟ್ರೆ ತುಂಬಾ ಅನುಕೂಲ ಅಂದ. ರೈತ ತುಂಬಾನೇ ಖುಷಿಯಿಂದ ಆತನಿಗೆ ಎರಡು ಸಾವಿರ ರೂಪಾಯಿಗಳನ್ನ ಕೊಟ್ಟ. ಒಳ್ಳೆಯದಾಗ್ಲಿ ಅಂತ ಹಾರೈಸಿ ಆತನನ್ನ ಕಳುಹಿಸಿಕೊಟ್ಟ.
ಚಾರ್ಲಿ ಅದನ್ನು ಸಂತೋಷದಿಂದ ತಗೊಂಡು ಕಾಲ್ನಡಿಗೆಯಲ್ಲಿ ಹೊರಟ. ದಾರಿಯಲ್ಲಿ ಸಾಕ್ತಾ ಸಾಕ್ತಾ ಕತ್ತಲಾಗತೊಡಗಿತ್ತು. ಆತನಿಗೊಂದು ಪುಟ್ಟ ಗುಡಿಸಲು ಕಂಡಿತು. ಇಲ್ಲೇ ಇದ್ದು ನಾಳೆ ಪ್ರಯಾಣ ಮುಂದುವರಿಸಿದ್ರೆ ಆಯ್ತು ಅಂತ ಆತ ಗುಡಿಸಲ ಬಳಿ ಬಂದ. ಗುಡಿಸಿಲಲ್ಲಿ ಒಬ್ಬ ಮಾಂತ್ರಿಕ ಶಕ್ತಿಯುಳ್ಳ ಮುದುಕ ಧ್ಯಾನಕ್ಕೆ ಕುಳಿತಿದ್ದ. ಈತ ಇವತ್ತು ಇಲ್ಲಿ ತಂಗಬಹುದೇ ಅಂತ ಕೇಳಿದಾಗ ಆ ಮುದುಕ, ನಿನ್ನ ಬಳಿ ಇರೋ ಎರಡು ಸಾವಿರ ರೂಪಾಯಿಗಳಲ್ಲಿ ಒಂದು ಸಾವಿರ ಕೊಡ್ಬೇಕು ಅಂದ. ಚಾರ್ಲಿ ಖುಷಿಯಿಂದ ಒಪ್ಪಿ ಅವತ್ತು ಅಲ್ಲೇ ಮಲಗಿದ. ಮಾರನೇ ದಿನ ಹೊರಡುವ ಸಂದರ್ಭದಲ್ಲಿ ಚಾರ್ಲಿ ಆ ಮುದುಕನಿಗೆ ಸಾವಿರ ರೂಪಾಯಿಗಳನ್ನ ಕೊಡೋಕ್ ಬಂದ. ಆತನ ಪ್ರಾಮಾಣಿಕತೆ, ಸರಳತೆ ಆ ಮುದುಕನಿಗೆ ಇಷ್ಟವಾಗಿ ಹೋಯ್ತು. ಆಗ ಆ ಮುದುಕ, ಮಗನೇ, ನಿನ್ನ ಗುಣ ನನಗೆ ಇಷ್ಟವಾಗಿದೆ, ಹಾಗಾಗಿ ನನಗೆ ಯಾವ ನಾಣ್ಯವೂ ಬೇಡ. ಆದ್ರೆ ನಾನು ನಿನಗೆ ಮೂರು ವರವನ್ನ ಕೊಡ್ತೀನಿ, ಏನು ಬೇಕೋ ಅದನ್ನ ಕೇಳು ಅಂದ. ತಕ್ಷಣ ಚಾರ್ಲಿ ಯೋಚಿಸಿ ಕೇಳ್ದ, ನನಗೆ ಒಂದು ಬಿಲ್ಲು ಬಾಣ ಬೇಕು, ಅದು ಅಂತಿಂತದ್ದಲ್ಲ. ಆ ಬಿಲ್ಲು ಬಾಣದಿಂದ ನಾನು ಯಾವುದಕ್ಕೆ ಗುರಿ ಇಟ್ಟರೂ ಕೆಳಗೆ ಬೀಳ್ಬೇಕು ಅಂದ. ಆಗ ಆ ಮುದುಕ, ಆಗಲಿ, ನಿನಗೆ ಅದನ್ನ ನಾನು ಕೊಡ್ತೀನಿ, ಇನ್ನೆರಡು ವರಗಳನ್ನ ಕೇಳು ಅಂದ. ಆಗ ಚಾರ್ಲಿ, ನನ್ನ ಎರಡನೇ ಬಯಕೆ ಒಂದು ಪೀಪಿ ಬೇಕು, ಅದನ್ನ ನಾನು ಊದಿದ್ರೆ ಎದುರುಗಿದ್ದವರು ಕುಣಿಬೇಕು. ಮೂರನೆಯದಾಗಿ ನಾನು ಜೋರಾಗಿ ನಗುತ್ತಾ ಏನು ಕೇಳಿದ್ರೂ ಯಾರೂ ಇಲ್ಲ ಅಂತ ಅನ್ಬಾರ್ದು. ಇದಿಷ್ಟು ವರಗಳನ್ನ ನನಗೆ ಕೊಡು ಅಂತ ಪ್ರಾರ್ಥಿಸಿದ. ಆ ಮುದುಕ ಆತ ಕೇಳಿದ ವರಗಳನ್ನ ಕೊಟ್ಟು ಆಶೀರ್ವಾದ ಮಾಡಿ ಚಾರ್ಲಿಯನ್ನ ಕಳಿಸಿಕೊಟ್ಟ. ಚಾರ್ಲಿ ಮುಂದೆ ನಡೆದ. ದಾರಿಯಲ್ಲಿ ಒಬ್ಬ ಮನುಷ್ಯ ಸಿಕ್ಕಿದ. ಆತ ದರೋಡೆಕೋರನಾಗಿದ್ದ. ಹಣದ ಗಂಟನ್ನ ಕದ್ಕೊಂಡು ಬರ್ತಾ ಇದ್ದ. ಆತ ಈತನ ಬಳಿ ಬಿಲ್ಲು ಬಾಣವನ್ನ ನೋಡಿ, ಹೇ ಹುಡುಗ, ಆ ಮರದ ಮೇಲೆ ಇರೋ ಹಣ್ಣನ್ನ ಹೊಡೆದ್ರೆ ನಾನು ನಿನ್ಗೆ ಈ ಗಂಟನ್ನ ಕೊಡ್ತೀನಿ ಅಂತ ಸವಾಲಾಕಿದ. ಚಾರ್ಲಿ ತನ್ನ ಬಿಲ್ಲಿಗೆ ಬಾಣವನ್ನ ಹೂಡಿ ಆ ಹಣ್ಣನ್ನ ಕೆಳಗೆ ಬೀಳಿಸಿದ. ಕಳ್ಳ ಹಣ್ಣನ್ನ ಎತ್ಕೊಂಡು ಗಂಟನ್ನು ತಾನು ನಿನಗೆ ಕೊಡೋದಿಲ್ಲ ಅಂತ ಖ್ಯಾತಿ ತೆಗ್ದ. ಚಾರ್ಲಿ ಈತನಿಗೆ ಸರಿಯಾಗಿ ಮಾಡಿಸ್ಬೇಕು ಅಂತ ಪೀಪಿ ತೆಗೆದು ಊದತೊಡಗಿದ. ಕಳ್ಳ ಕುಣಿಯಲಾರಂಭಿಸಿದ. ಕುಣಿದು ಕುಣಿದು ಕಾಲುಗಳಿಗೆ ಗಾಯವಾಗಿ ರಕ್ತ ಬರೋಕೆ ಶುರುವಾದಾಗ, ಅಯ್ಯೋ ನಿನ್ನ ಪೀಪಿ ನಿಲ್ಲಿಸು, ಗಂಟನ್ನು ಕೊಡ್ತೇನೆ ಅಂತ ಅವನು ಗಂಟನ್ನ ಚಾರ್ಲಿಗೆ ಕೊಟ್ಟ. ಚಾರ್ಲಿ ಗಂಟು ತೆಗೆದುಕೊಂಡು ಹೋಗ್ತಿದ್ದಾಗ ಕಳ್ಳ ಮುಂದಿನ ಊರಿಗೆ ಹೋಗಿ ನನ್ನ ಗಂಟನ್ನ ಚಾರ್ಲಿ ಕದ್ದಿದ್ದಾನೆ ಅಂತ ದೂರು ಕೊಟ್ಟ. ಊರಿನ ಜನರು ಚಾರ್ಲಿಯನ್ನ ಹಿಡ್ಕೊಂಡ್ರು. ನ್ಯಾಯಾಧೀಶ ವಿಚಾರಣೆ ಮಾಡಿ ಚಾರ್ಲಿಯನ್ನ ಗಲ್ಲಿಗೇರಿಸುವಂತೆ ಆಜ್ಞೆ ಮಾಡಿದ.
ಗಲ್ಲಿನ ಕಂಬದ ಬಳಿ ಚಾರ್ಲಿಯನ್ನ ನಿಲ್ಲಿಸಿದಾಗ ನ್ಯಾಯಾಧೀಶ, ನಿನ್ನ ಕಡೆಯ ಆಸೆ ಏನು ಹೇಳು ಅಂತ ಕೇಳ್ದ. ಆಗ ಚಾರ್ಲಿ, ನನ್ನ ಪೀಪಿಯನ್ನು ಒಂದೇ ಒಂದು ಸಾರಿ ಊದ್ತೀನಿ ಅಂತ ಕೇಳ್ಕೊಂಡ. ನ್ಯಾಯಾಧೀಶ ಆಗ್ಲಿ ಅದಕ್ಕೇನು ಅಂತ ಹೇಳಿದಾಗ ಪೀಪಿಯ ಶಕ್ತಿ ತಿಳಿದಿದ್ದ ಕಳ್ಳ ಅಯ್ಯೋ ಬೇಡಿ ಬೇಡಿ ಅಂತ ಬೊಬ್ಬೆ ಹಾಕಿದ. ಅಷ್ಟರಲ್ಲಿ ಚಾರ್ಲಿ ಪೀಪಿ ಊದಲು ಆರಂಭಿಸಿದ. ನ್ಯಾಯಾಧೀಶನು ಸೇರಿ ಅಲ್ಲಿರೋರು ಮೆಲ್ಲನೆ ಕುಣಿಯಲಾರಂಭಿಸಿದ್ರು. ಪೀಪಿ ಜೋರಾದ ಹಾಗೆ ಅವರೆಲ್ಲರೂ ಜೋರಾಗಿ ನೃತ್ಯ ಮಾಡೋಕೆ ಶುರು ಮಾಡಿದ್ರು. ನರ್ತಿಸಿ ಎಲ್ಲರ ಕಾಲುಗಳು ಸೋತ್ವು. ಅಯ್ಯ ನಿಲ್ಲಿಸಪ್ಪ ಅಂತ ಕೂಗ್ಕೊಂಡ್ರು. ಚಾರ್ಲಿ ಮತ್ತೂ ಮುಂದುವರೆಸಿದಾಗ ನ್ಯಾಯಾಧೀಶ, ಅಯ್ಯ ನಿನಗೆ ಜೀವದಾನ ಮಾಡಿದ್ದೀನಿ, ನಿನ್ನ ಗಂಟನ್ನು ವಾಪಸ್ ಕೊಡ್ತೀನಿ, ಪೀಪಿನ ಊದೋದನ್ನ ನಿಲ್ಲಿಸು ಅಂತ ಬೇಡ್ಕೊಂಡ. ಚಾರ್ಲಿ ಪೀಪಿಯನ್ನು ನಿಲ್ಲಿಸಿದ. ಆಗ ಚಾರ್ಲಿ ಜೋರಾಗಿ ನಗುತ್ತಾ, ಸ್ವಾಮಿ ಇದನ್ನ ಈ ಕಳ್ಳನೇ ಕದ್ದಿರೋದು ಅಂದ. ನ್ಯಾಯಾಧೀಶ ಕಳ್ಳನಿಗೆ ಕೇಳಿದಾಗ ಅದು ನಾನು ಕದ್ದ ಗಂಟು ಎಂದ. ಚಾರ್ಲಿಯ ಬದಲು ಈ ಕಳ್ಳನನ್ನ ಗಲ್ಲಿಗೇರಿಸಿ ಅಂತ ನ್ಯಾಯಾಧೀಶ ಆಜ್ಞೆ ಮಾಡಿದ. ಈ ರೀತಿ ಪ್ರಾಮಾಣಿಕ ಚಾರ್ಲಿ ಬಚಾವಾದ, ಕಳ್ಳ ಸತ್ತೋದ. ಕಷ್ಟವೋ ಸುಖವೋ ನಾವು ನಮ್ಮ ಪ್ರಾಮಾಣಿಕತೆಯನ್ನ ಬಿಡಬಾರ್ದು. ಹಾಗೆ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಬೇಕು. ಈ ಕಥೆಯಲ್ಲಿ ಬರೋ ಕಳ್ಳನ ಥರ ಮಾಡಿದ್ರೆ ನಮ್ಗೆ ಯಾವತ್ತೂ ಒಳ್ಳೆಯದು ಆಗೋದಿಲ್ಲ.